ಶರಣ ಸತ್ವದ ರೂಪ ಪರಮ ನಿರಂಜನ, ಶರಣ ತತ್ವದ ರೂಪ ಪರಮ ನಿರಂಜನ, ನಿರ್ಗುಣನೇ ನಿರ್ಮಲನೇ, ನೀ ಕೃಪೆ ತೋರೋ ಬಸವೇಶ. ನಿರ್ಗುಣನೇ ನಿರ್ಮಲನೇ, ನೀ ಕೃಪೆ ತೋರೋ ಬಸವೇಶ. ನಿರ್ಗುಣನೇ ನಿರ್ಮಲನೇ, ನೀ ಕೃಪೆ ತೋರೋ ಬಸವೇಶ. ಸಂಗನ ಬಸವೇಶ ಜಗಜ್ಯೋತಿಯೇ, ಶ್ರೀ ಗುರು ನಿರ್ಮಲ ರೂಪ ಶಿವ. ವೇದನ ಕರಮೂರ್ತಿ ಬಸವೇಶ, ನಾದ ನಿರ್ಗುಣ ಬ್ರಹ್ಮ ಬಸವೇಶ. ವೇದನ ಕರಮೂರ್ತಿ ಬಸವೇಶ, ನಾದ ನಿರ್ಗುಣ ಬ್ರಹ್ಮ ಬಸವೇಶ. ಕಕ್ಕಯ್ಯನವರಿಂದ ಬಸವ ಬಸವಣ್ಣ ಆ ಕಕ್ಕಯ್ಯನವರಿಂದ ಲಿಂಗ ಪ್ರಸಾದವ, ಕಕ್ಕಯ್ಯನವರಿಂದ ಲಿಂಗ ಪ್ರಸಾದವ ಕಾಯ್ದವನೇ ಒಯ್ದವನೇ, ನೀ ಕೃಪೆ ತೋರೋ ಬಸವೇಶ. ಕಾಯ್ದವನೇ ಒಯ್ದವನೇ, ನೀ ಕೃಪೆ ತೋರೋ ಬಸವೇಶ. ಕಾಯ್ದವನೇ ಒಯ್ದವನೇ, ನೀ ಕೃಪೆ ತೋರೋ ಬಸವೇಶ.
ಸತ್ಯದ ಬಸವೇಶ ಜಗಜ್ಯೋತಿಯೇ, ಶ್ರೀ ಗುರು ಚಿನ್ಮಯ ರೂಪ ಶಿವ ಶಿವ. ಸತ್ಯದ ಬಸವೇಶ ಜಗಜ್ಯೋತಿಯೇ, ಶ್ರೀ ಗುರು ಚಿನ್ಮಯ ರೂಪ ಶಿವ.
ಸುಶ್ರಾವ್ಯವಾದ ಭಕ್ತಿಪೂರ್ವಕವಾಗಿ ಬಸವಗೀತೆಯನ್ನ ಹಾಡಿದಂತಹ ಶ್ರೀ ಶಿವಕುಮಾರ ಸ್ವಾಮಿರವರಿಗೆ ಶರಣು ಶರಣಾರ್ಥಿಗಳು. ಈಗ ಬಸವೇಶ್ವರರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಕಾರ್ಯಕ್ರಮ ಇರುತ್ತೆ. ಎಲ್ಲ ಪೂಜ್ಯರು ಅದನ್ನ ನೆರವೇರಿಸ್ಕೊಡ್ಬೇಕು.
ವಧುವರರು ಕೂಡ ಬರಬೇಕು. ವಧುವರರು ಈಗ ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಬೇಕು.
ಬನ್ನಿ, ನೀವು ಈ ಕಡೆ ಬನ್ನಿ, ಹುಡುಗರು ಆ ಕಡೆ.
ಬನ್ನಿ ಬನ್ನಿ.
ಓಂ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವಾ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಹಾಗೆ ಇಬ್ರು ಇಬ್ರು ಒಟ್ಟಿಗೆ ಕರ್ಪೂರ ಪುಷ್ಪಾರ್ಚನೆ ಕರ್ಪೂರ ಕರ್ಪೂರ ಒಂದರಲ್ಲೇ ಮಾಡಿ ಸಾಕು, ಇಬ್ರು ಒಂದರಲ್ಲೇ ಮಾಡಿ, ಇಬ್ರು ಒಂದರ ಒಟ್ಟಿಗೆ ಮಾಡಿ. ಕೊಡಲ್ಲ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ಎನ್ನ ವಾಮಕ್ಷೇಮ
ಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವೂ ನಿಮ್ಮದಯ್ಯ. ಬಳ್ಳಿಗೆ ಕಾಯಿ ದಿಮ್ಮೆತ್ತೆ ಕೂಡಲ ಸಂಗಮ ದೇವ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಹಯನಗುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿ ಪದಾರ್ಥವು ಇದರಲ್ಲಿರ್ಪುವು ಕೂಡಲ ಸಂಗಮ ದೇವ. ಜಯ ಬಸವರಾಜ ಭಕ್ತ ಜನ ಸುರಪೂಜ, ಜಯತು ಜಯ ಕಾರಣಿಕ ಪರಶಿವನ ನಿಜ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ. ಜಯ ಗುರು ಬಸವೇಶ ಹರ ಹರ ಮಹಾದೇವ. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತತೋ ಕಿ ಜೈ. ಶರಣು ಶರಣಾರ್ಥಿ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ಬಸವೇಶ್ವರರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದಂತಹ ಎಲ್ಲ ಗುರುಗಳಿಗೂ ಹಾಗೂ ವಧುವರರಿಗೂ ಧನ್ಯವಾದಗಳು.
ಈಗ ಎಲ್ಲ ನಿಮ್ಮ ಸ್ಥಳದಲ್ಲಿ ಕೂತ್ಕೊಳ್ಳಿ, ದಯಮಾಡಿ ಎಲ್ಲ ನಿಮ್ಮ ಸ್ಥಳದಲ್ಲಿ ಕೂತ್ಕೊಳ್ಳಿ.
ಈಗ ತಮ್ಮ ವೇದಿಕೆಯಲ್ಲಿ ತಾವು ಕುಳಿತುಕೊಳ್ಳಬೇಕಂತ ಮನವಿ ಮಾಡಿಕೊಳ್ಳುತ್ತೇನೆ.
ಇನ್ನ ಇಪ್ಪತ್ತು ನಿಮಿಷ ಇದೇ ರೀತಿ ಏಕಾಗ್ರತೆಯನ್ನ ಕಾಪಾಡಿಕೊಂಡ್ರೆ ನೀವು ದೇವಲೋಕದಲ್ಲಿದ್ದದ್ದು ಕೂಡ ಸಾರ್ಥಕ ಆಗುತ್ತೆ. ದಯಮಾಡಿ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ನೋಡಿ, ಮೇಲಕ್ಕೆ ಯಾರು ಬರಬಾರ್ದು, ಕೆಳಗಡೆ ಇರ್ರಿ, ಕೆಳಗಡೆ ಇರ್ರಿ.
ದಯಮಾಡಿ, ಇದು ಬೇರೆ ಕಲ್ಯಾಣ ಮಹೋತ್ಸವ ಅಲ್ಲ.
ನೋಡಿ, ನೀವೆಲ್ಲರೂ ಕೂಡ ಈಗಲೂ ಕೂಡ ನಮ್ಮ ಧರ್ಮದಲ್ಲಿ ಮದುವೆ ಮಾಡಲಿಕ್ಕೆ ಅವಕಾಶ ಇದೆಯಲ್ಲ ಅಂತೇಳಿ ಸಂತೋಷಪಟ್ಟು ನೋಡಿ ಖುಷಿ ಪಡಬೇಕಾದಂಥ ಸಂದರ್ಭ. ಅಂಥದ್ರೊಳಗೆ ನೀವು ಮಾತಾಡ್ಸೋಕ್ಕೆ ಬರೋದು, ಮಧ್ಯದಲ್ಲಿ ತೊಂದರೆ ಕೊಡೋದಿದೆ, ಅದು ಮಾಡಬಾರ್ದು. ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಒಳಗೆ ಕಾರ್ಯಕ್ರಮ ಮುಗಿತೈತೆ. ಆಮೇಲೆ ಬಂದು ನೀವು ಮಾತಾಡ್ಸೋದು, ಫೋಟೋ ತೆಗ್ಸ್ಕೊಳೋದು, ಊಟ ಮಾಡೋದು ಆಮೇಲೆ ಮಾಡಂತ್ರಿ. ಮಧ್ಯದಲ್ಲಿ ಯಾರು ಎದ್ದು ಬರಬೇಡ್ರಿ.
ಗುರುಗಳ ಮಾತಿಗೆ ಸಹಮತ ಇದೆ ಅಂತ ಎಲ್ಲರೂ ನಾನು ಕೇಳ್ಕೊತಾ ಇದ್ದೀನಿ. ದಯಮಾಡಿ ನಮ್ಮ ಗುರುಗಳು ಇಲ್ಲೇ ಇರ್ತಾರೆ, ಇನ್ನು ಇವತ್ತು ಮಠ ಪೂರ್ತಿ ಇಲ್ಲೇ ಇರ್ತಾರೆ. ಆವಾಗ ಬಂದು ಶರಣಾರ್ಥಿಗಳನ್ನ ಸಲ್ಲಿಸಿದ್ರೆ ಆಯ್ತು. ಕಾರ್ಯಕ್ರಮ ಮಾಡುವಾಗ ಮಧ್ಯೆ ಮಧ್ಯೆ ಬರೋದು ಅದು ತೊಂದರೆ ಆಗುತ್ತೆ. ದಯಮಾಡಿ ಸಹಕರಿಸಿ ನಮ್ಮ ಜೊತೆ.
ಈಗ ವಧುವಿನ ತಂದೆ ತಾಯಿಗಳ ಒಪ್ಪಿಗೆಯನ್ನ ಮಾಡಿಕೊಳ್ಳುವಂತಹ ಕಾರ್ಯಕ್ರಮ. ಈಗ ವಧುವಿನ ತಂದೆಯ ಹೆಸರು ವಧುವಿನ ತಂದೆಯ ಹೆಸರು ಇಟ್ಕೊಳ್ಳಿ, ಸಂತೋಷ್ ಕುಮಾರ್.
ಸಂತೋಷ್.
ತಾಯಿಯ ಹೆಸರು ರುಕ್ಮಿಣಿ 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 ಅಂತ. ಈಗ ವಧುವಿನ ತಂದೆ ತಾಯಿಗಳು ಒಪ್ಪಿಗೆಯನ್ನ ತೆಗೆದುಕೊಳ್ತಾರೆ. ನಾನು ಹೇಳ್ದಂಗೆ ನೀವು ಹೇಳ್ಬೇಕು, ಹೇಳ್ತೀರಾ? ಬಸವಣ್ಣನೇ ತಾಯಿ,
ಬಸವಣ್ಣನೇ ತಾಯಿ,
ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ, ವಸುದೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ.
ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ, ವಸುದೇಶ ಕಪಿಲ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ.
ವಧುವಿನ ತಂದೆ ತಾಯಿಗಳಾದ ನಾವು
ವಧುವಿನ ತಂದೆ ತಾಯಿಗಳಾದ ನಾವು ನಮ್ಮ ಸುಪುತ್ರಿಯಾದ ಅಷ್ಟಾವರಣ ಸಂಪನ್ನೆ ಗೌತಮಿಯನ್ನು ಅಷ್ಟಾವರಣ ಸಂಪನ್ನ B N Nagaraja ಎಂಬವರನಿಗೆ ನೀಡಿ ವಚನ ಕಲ್ಯಾಣ ಮಹೋತ್ಸವ ನೆರವೇರಲು ಮನಪೂರ್ವಕವಾಗಿ ಒಪ್ಪಿರುತ್ತೇವೆ.
ನಮ್ಮ ಸುಪುತ್ರಿಯಾದ ಅಷ್ಟಾವರಣ ಸಂಪನ್ನೆ ಗೌತಮಿಯನ್ನು ಅಷ್ಟಾವರಣ ಸಂಪನ್ನ B M Nagaraja ಎಂಬವರನಿಗೆ ನೀಡಿ ವಚನ ಕಲ್ಯಾಣ ಮಹೋತ್ಸವದ ನೆರವೇರಲು ಮನಪೂರ್ವಕವಾಗಿ ಒಪ್ಪಿರುತ್ತೇವೆ. ಒಪ್ಪಿಗೆ ಇದೆಯಾ ನಿಮಗೆ? ಧನ್ಯವಾದಗಳು. ಶರಣು ಶರಣಾರ್ಥಿ. ಈಗ ವರನ ತಂದೆ ತಾಯಿ ಬರಬೇಕು.
ವರನ ತಂದೆ ತಾಯಿ ದಯಮಾಡಿ ಬನ್ನಿ, ಬನ್ನಿ. ಯಾರು ಯಾರು ಅವ್ರು ಬನ್ನಿ, ತಂದೆ ತಾಯಿ ಬನ್ನಿ. ನೀವೇ ತಾನೇ ತಂದೆ ತಾಯಿ. ಇಬ್ರು ಕೊಡಿ ಮೈಕ್, ಮೈಕ್ ಇಟ್ಕೊಳ್ಳಿ. ಹ್ಮ್ ಇಟ್ಕೊಳ್ಳಿ ಮೈಕ್. ಇಬ್ರು ಒಟ್ಟಿಗೆ, ಇಬ್ರು ಬನ್ನಿ, ಇಬ್ರು ಇಬ್ರು ಒಟ್ಟಾಗಿರ್ಬೇಕು. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಗುರು ಬಸವ ಲಿಂಗಾಯ ನಮಃ. ವಧುವಿನ ತಂದೆ ತಾಯಿಗಳ ಒಪ್ಪಿಗೆ ಆಗಿದೆ. ಈಗ ವರನ ತಂದೆ ತಾಯಿಗಳ ಒಪ್ಪಿಗೆ ನಡೀತಾ ಇದೆ. ಬಸವ ರಾಜ್ಯದ ಸಿರಿಯು, ಬಸವ ಬಡವರ ನಿಧಿಯು, ಬಸವ ಮಳೆ ಬೆಳೆಯು, ನಾಡೊಳಗೆ ನಿಜ ದೀಪ, ಬಸವನೇ ಸಗ್ಗ ಸೋಪಾನ. ವರನ ತಂದೆ ತಾಯಿಗಳಾದ ನಾವು ನಮ್ಮ ಸುಪುತ್ರನಾದ ಅಷ್ಟಾವರಣ ಸಂಪನ್ನ ಬಿ ಎಂ ನಾಗರಾಜ ಎಂಬುವವನಿಗೆ ಅಷ್ಟಾವರಣ ಸಂಪನ್ನೆ ಗೌತಮಿ ಎಂಬ ವಧುವಿನ ಜೊತೆಗೆ ವಚನ ಕಲ್ಯಾಣ ಮಹೋತ್ಸವವಾಗಲು ಮಹೋತ್ಸವ ಆಗಲು ಮನಪೂರ್ವಕವಾಗಿ ಒಪ್ಪಿರುತ್ತೇವೆ. ಶರಣು ಶರಣಾರ್ಥಿಗಳು. ಒಪ್ಪಿಗೆ ಇದೆಯಲ್ಲ ನಿಮ್ದು?
ಧನ್ಯವಾದಗಳು. ಈಗ ವಧುವರರು ಪ್ರತಿಜ್ಞಾ ವಿಧಿಯನ್ನ ಹೇಳಬೇಕು. ವಿವಾಹವೆಂಬುದು ಎರಡು ದೇಹಗಳ ಸಂಬಂಧವಲ್ಲ, ಎರಡು ಹೃದಯಗಳ ಸಮ್ಮಿಲನವೆಂದು ಭಾವಿಸಿ ಒಬ್ಬರನ್ನೊಬ್ಬರು ಅರಿತುಕೊಂಡು ಬಾಳುತ್ತೇವೆ.
ವಿವಾಹವೆಂಬುದು ಎರಡು ದೇಹಗಳ ಸಂಬಂಧವಲ್ಲ, ಎರಡು ಹೃದಯಗಳ ಸಮ್ಮಿಲನವೆಂದು ಭಾವಿಸಿ ಒಬ್ಬರನ್ನೊಬ್ಬರು ಅರಿತುಕೊಂಡು ಬಾಳುತ್ತೇವೆ.
ನಮ್ಮ ಬದುಕಿನಲ್ಲಿ ಕಾಯಕವನ್ನು ಅಳವಡಿಸಿಕೊಂಡು ಸತ್ಯಶುದ್ಧವಾಗಿ ದುಡಿಯುತ್ತೇವೆ ಹಾಗೂ ಧರ್ಮ ಪ್ರಜ್ಞೆ ಹಾಗೂ ದಾಸೋಹ ಪ್ರಜ್ಞೆಯೊಂದಿಗೆ ಸಮಾಜಕ್ಕೆ ಹಿತವನ್ನು ತರುತ್ತೇವೆ.
ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಸತ್ಯಶುದ್ಧವಾಗಿ ದುಡಿಯುತ್ತೇವೆ ಹಾಗೂ ಧರ್ಮ ಪ್ರಜ್ಞೆ ಹಾಗೂ ದಾಸೋಹ ಪ್ರಜ್ಞೆಯೊಂದಿಗೆ ಸಮಾಜಕ್ಕೆ ಹಿತವನ್ನು ತರುತ್ತೇವೆ.
ಬದುಕಿನ ಸುಖ ದುಃಖಗಳಲ್ಲಿ ನಾವಿಬ್ಬರು ಒಂದಾಗಿ ಪರಸ್ಪರ ಅರಿತುಕೊಂಡು ಪ್ರೀತಿ ವಿಶ್ವಾಸಗಳಿಂದ
ಬದುಕಿನ ಸುಖ ದುಃಖಗಳಲ್ಲಿ ನಾವಿಬ್ಬರು ಒಂದಾಗಿ ಪರಸ್ಪರ ಅರಿತುಕೊಂಡು ಪ್ರೀತಿ ವಿಶ್ವಾಸಗಳಿಂದ ಗೌರವ ಆದರಗಳಿಂದ ಸಮರಸದ ಜೀವನವನ್ನು ನಡೆಸುತ್ತೇವೆ.
ಗೌರವ ಆದರಗಳಿಂದ ಸಮರಸದ ಜೀವನವನ್ನು ನಡೆಸುತ್ತೇವೆ. ಗುರು ಹಿರಿಯರಲ್ಲಿ ಗೌರವ ಭಾವನೆ ಇಟ್ಟುಕೊಂಡು ತಂದೆ ತಾಯಿಗಳನ್ನು ಗೌರವದಿಂದ ಕಾಣುತ್ತೇವೆ.
ಗುರು ಹಿರಿಯರಲ್ಲಿ ಗೌರವ ಭಾವನೆ ಇಟ್ಟುಕೊಂಡು ತಂದೆ ತಾಯಿಗಳನ್ನು ಗೌರವದಿಂದ ಕಾಣುತ್ತೇವೆ.
ಸರ್ವರ ಹಿತಕ್ಕಾಗಿ ಶ್ರಮಿಸುತ್ತಾ ಆದರ್ಶ ದಾಂಪತ್ಯ ಜೀವನವನ್ನು ನಡೆಸುತ್ತೇವೆ.
ಸರ್ವರ ಹಿತಕ್ಕಾಗಿ ಶ್ರಮಿಸುತ್ತಾ ಆದರ್ಶ ದಾಂಪತ್ಯ ಜೀವನವನ್ನು ನಡೆಸುತ್ತೇವೆ.
ದುಶ್ಚಟ ದುರಭ್ಯಾಸಗಳಿಂದ ದೂರವಿರುತ್ತೇವೆ.
ದುಶ್ಚಟ ದುರಭ್ಯಾಸಗಳಿಂದ ದೂರವಿರುತ್ತೇವೆ.
ದಾಂಪತ್ಯ ಜೀವನದಲ್ಲಿ ಭಿನ್ನಾಭಿಪ್ರಾಯಗಳು ಎದುರಾದಲ್ಲಿ ಪರಸ್ಪರ ವಿಶ್ವಾಸದಿಂದ ಚರ್ಚಿಸಿ ಬಗೆಹರಿಸಿಕೊಂಡು ಜೀವನ ನಡೆಸುತ್ತೇವೆ.
ದಾಂಪತ್ಯ ಜೀವನದಲ್ಲಿ ಭಿನ್ನಾಭಿಪ್ರಾಯಗಳು ಎದುರಾದಲ್ಲಿ ಪರಸ್ಪರ ವಿಶ್ವಾಸದಿಂದ ಚರ್ಚಿಸಿ ಬಗೆಹರಿಸಿಕೊಂಡು ಜೀವನ ನಡೆಸುತ್ತೇವೆ.
ಹೀಗೆ ಪರಿಶುದ್ಧ ಜೀವನವೇ ನಮ್ಮ ಪರಮ ಧ್ಯೇಯವೆಂದು ತಿಳಿದು ಮನಪೂರ್ವಕವಾಗಿ ನಡೆನುಡಿಗಳಿಂದ ಒಂದಾಗಿ ಬಾಳುತ್ತೇವೆಂದು ಪ್ರತಿಜ್ಞೆ ಮಾಡುತ್ತಾ ಪೂಜ್ಯರಲ್ಲಿ, ಬಂಧು ಬಳಗದವರಲ್ಲಿ ಹಾಗೂ ಗಣ್ಯರುಗಳಲ್ಲಿ ಆಶೀರ್ವಾದ ಕೋರುತ್ತೇವೆ.
ಹೀಗೆ ಪರಿಶುದ್ಧ ಜೀವನವೇ ನಮ್ಮ ಪರಮ ಧ್ಯೇಯವೆಂದು ತಿಳಿದು ಮನಪೂರ್ವಕವಾಗಿ ನಡೆಯುವುದರಿಂದ ಒಂದಾಗಿ ಬಾಳುತ್ತೇವೆಂದು ಪ್ರತಿಜ್ಞೆ ಮಾಡುತ್ತಾ ಪೂಜ್ಯರಲ್ಲಿ, ಬಂಧು ಬಳಗದವರಲ್ಲಿ ಹಾಗೂ ಗಣ್ಯರುಗಳಲ್ಲಿ ಆಶೀರ್ವಾದ ಕೋರುತ್ತೇವೆ.
ಒಪ್ಪಿಗೆ ಇದೆಯಾ?
ಹೇಳಿ. ಎತ್ತೆತ್ತ ನೋಡಿದಡೆ ಅತ್ತತ್ತ
ಎತ್ತೆತ್ತ ನೋಡಿದರೆ ಅತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ.
ಎತ್ತೆತ್ತ ನೋಡಿದಡೆ ಅತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತಶ್ಚಕ್ಷು ನೀನೇ ದೇವ, ವಿಶ್ವತೋಮುಖ ನೀನೇ ದೇವ, ವಿಶ್ವತೋಬಾಹು ನೀನೇ ದೇವ, ವಿಶ್ವತಃ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ.
ಎತ್ತೆತ್ತ ನೋಡಿದರೆ ಅತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಪ ನೀನೇ ದೇವ, ವಿಶ್ವಕಷ್ಟಸ್ಸು ನೀನೇ ದೈವ, ವಿಶ್ವಗೋಮುಖ ನೀನೇ ದೇವ, ವಿಶ್ವತೋಬಾಹು ನೀನೇ ದೇವ, ವಿಶ್ವತಭಾವ ನೀನೇ ದೇವ, ಕೂಡಲ ಸಂಗಮ ದೇವ.
ನಮ್ಮ ಐಹಿಕ ಬದುಕಿಗೆ ವೈಚಾರಿಕ ಧರ್ಮವೇ ತಳಹದಿಯಾಗಲಿ.
ನಮ್ಮ ಇಲ್ಲಿಂದ ಬದುಕಿಗೆ ವೈಚಾರಿಕ ಧರ್ಮವೇ ತಳಹದಿಯಾಗಲಿ.
ಮಾನವೀಯ ಮೌಲ್ಯಗಳನ್ನು ರಕ್ಷಿಸಿಕೊಂಡು ಪರಿಪೂರ್ಣ ಬದುಕನ್ನು ಅನುಭವಿಸಲು ಶರಣ ಧರ್ಮದ ಷಟ್ಸ್ಥಲ, ಅಷ್ಟಾವರಣ ಮತ್ತು ಪಂಚಾಚಾರ ಸಿದ್ಧಾಂತಗಳು ನಮ್ಮ ಜೀವನದ ಆದರ್ಶ ಸೂತ್ರಗಳಾಗಲಿ ಎಂದು ಆಶಿಸೋಣ.
ಮಾನವೀಯ ಮೌಲ್ಯಗಳನ್ನು ರಕ್ಷಿಸಿಕೊಂಡು ಪರಿಪೂರ್ಣ ಬದುಕನ್ನು ಅನುಭವಿಸಲು ಶರಣ ಧರ್ಮದ ಷಟ್ಸ್ಥಲ, ಅಷ್ಟಾವರಣ ಮತ್ತು ಪಂಚಾಚಾರ ಸಿದ್ಧಾಂತಗಳು ನಮ್ಮ ಜೀವನದ ಆದರ್ಶ ಸೂತ್ರಗಳಾಗಲಿ ಎಂದು ಆಶಿಸೋಣ.
ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿವುದೇ ದೇವಲೋಕ, ಮಿಥ್ಯವ ನುಡಿವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಕೂಡಲ ಸಂಗಮ ದೇವ ನೀವೇ ಪ್ರಮಾಣೋ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಅಕ್ಸಿ ಅಕ್ಸಿ ಗುರುಗಳೇ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಎತ್ತೆತ್ತ ನೋಡಿದಡೆ ಹತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದಡೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದಡೆ ಭಕ್ತಿ ಎಂಬ ರಸವಯ್ಯ. ಆಯತ ಬಸವಣ್ಣನಿಂದ, ಸ್ವಾಯತ ಬಸವಣ್ಣನಿಂದ, ಸನ್ನಿಹಿತವೂ ಬಸವಣ್ಣನಿಂದ, ಗುರು ಬಸವಣ್ಣನಿಂದ, ಲಿಂಗ ಬಸವಣ್ಣನಿಂದ, ಜಂಗಮ ಬಸವಣ್ಣನಿಂದ.